ರಂಗ ರಂಗದ ರಂಗಸ್ಥಳಟು ಮೆನ್ಕುನ ತುಳುವೇರೆ ಆಣಕಲೆ, ಮೆನ್ಕುನ ತುಳುವೆರೆ ಆಣಕಲೆ. ರಂಗ ರಂಗದ ರಂಗಸ್ಥಳಟು, ರಂಗ ರಂಗದ ರಂಗಸ್ಥಳಟು ಮೆನ್ಕುನ ತುಳುವೆರೆ ಆಣಕಲೆ, ಮೆನ್ಕುನ ತುಳುವೆರೆ ಆಣಕಲೆ, ಆಣಕಲೆ ಆಣಕಲೆ. ರಂಗದ ಮೋನಿಡು ಪಂಗೊನು ಮುಚ್ಚಿದು, ರಂಗದ ಮೋನಿಡು ಪಂಗೊನು ಮುಚ್ಚಿದು ಲೋಕನು ತೆಲಿಪವು ಆಣಕಲೆ, ಲೋಕನು ತೆಲಿಪವು ಆಣಕಲೆ, ಲೋಕನು ತೆಲಿಪವು ಆಣಕಲೆ, ಆಣಕಲೆ ಆಣಕಲೆ. ಅಂಗದ ಉಡಲಿಡು ಗೇನ ಪುರಾಣನು, ಅಂಗದ ಉಡಲಿಡು ಗೇನ ಪುರಾಣದ ತೆರಿಪವು ಪೆರ್ಮೆದ ಆಣಕಲೆ, ತೆರಿಪವು ಪೆರ್ಮೆದ ಆಣಕಲೆ. ರಂಗೊನೆ ಬದುಕು ರಂಗೊನೆ ಉಸುಲು, ರಂಗೊನೆ ಬದುಕು ರಂಗೊನೆ ಉಸುಲು, ರಂಗೊನೆ ಸರ್ವಲ ಆಣಕಲೆ. ರಂಗೊನೆ ಬದುಕು ರಂಗೊನೆ ಉಸುಲು, ರಂಗೊನೆ ಸರ್ವಲ ಆಣಕಲೆ. ರಂಗುದ ರಂಗ ಸ್ಥಳಟು ಮೆಲ್ಕುನ ತುಳುವೆರೆ ಆಣಕಲೆ. Yakshagana ಬಾರಿ ಬೀರ್ತದ ಆಟ ಕೂಟೊಡು ಸಾರ ಬೀರ್ದನ ಪಡೆದು ಮೆರೆಯಿನಾಯ ಶಂಕರೇ. ಬಾರಿ ಬಿದ್ದದ ಆಟ ಕೂಟಡು ಸಾರ ಬಿದ್ದನು ಮೆರೆಯಿ ಸಂಕರೇ.
ಕಿಚ್ಚಿ
ಆರಬಾರೋಲೆ ನಂಬಿದೇವೆರೆ ಪಾದೊಗೋದು ಆರಬಾರೋಲೆ ನಂಬಿದೇವೆರೆ ಪಾದೊಗೋ ಬಾರಿ ಬಿದ್ದ ಆಟ ಕೂಟಡು ಆಟ ಆಟ ಕೂಟಡು ಮೆರೆಯಿ ಸಾಕರೇ. ಆ ಆ ಆ ತೊಂದರ ದಯ್ಯತ್ತ ದಿಂದನ ದಯ್ಯತ್ತ ತೊಂದರದಿಲ್ಲ ದೈದಿಲ್ಲ ದೈದಿಲ್ಲತ್ತ ತತ್ರಗಿಡದ ತತ್ರಗಿಡದ ತತ್ರಗಿಡ ದಿನ್ನ ದಿಂದನ ದಿನ್ನ ತೈ ದಿನ್ನ ತೈ ದಿನ್ನ ತೈ ತೊಂದರ ದಿನ್ನತ್ತೈ ದಿಂದನ ದಿನ್ನತೈ ತತೈ ದಿನತೈ ತೈ ದಿನದ ತೈ ದಿನ ತೈ ದಿನದ ದಿನ ತೈ ದಿನದ ದಿನ ತೈ ತತ್ತತ್ತ ಶಂಕರೇ.
ಮೀನು ನಲಿಪಾದ ತಾಳ ಮಾಡ. ಎನ್ನ ಅಂಗಿನ ಈದಾಯಿಗೆ ಎದರ್ತನಿ
ಕುಳ್ಳುನಾಗ ಅಂಗಿ
ಗೆಜ್ಜಿರ
ಅವು ಯಾನೇ ದರ್ಪರ
ಐನ ಆತ ತುಂಡು ಮಲ್ತ್ ದೆಪ್ಪೆರ
ತುಂಡ ಮಲ್ತದಪ್ಪರ ಜೌಕ್ರಮ.
ಅಂಚ
ಹಾ ಹೇ ಓಡ್ಯಾಗ್ಯಾ
ಈರ್ ಬಂತನೈತೆ ದನಿಕುಲೇನು ಕುಳ್ಳುನಾಗ ಕಾರ್ ಮಾತ ಒತ್ತೋಡು.
ಲಗ್ನಾಯಿ
ಆವು ಪಪ್ಪ.
ಹ ಮಗೇನ ಅತ್ತ ಹ
ಪಪ್ಪ ಏರಿಯ ಮಗೆ ಮಗೆ ಅತ್ತಿ ಆ ಸಾವ್ ಮರ್ಯಾದೆ ಪೂರ ದಿಕ್ಕಿಡ್ಲ ದೆಪ್ಪೆ ಮಾರ್ಯರೆ ಮಾತಾ ದಿಕ್ಕಿಡ್ಲ ನನ್ನ ಪಪ್ಪ ಪಪ್ಪ ಅನ್ಲೆಪ್ಪುನು ಎಂಚ ಎಂಕ್ ಯಾನಲ್ಲ ಎನ್ನ ಮೆಗ್ಗನ ಮಗೆ ಮಿನಿಲೆತ್ತಲೆ ಕಾಲ್ ಮಾರ್ಯರೆ ಪಪ್ಪ ಏನಾತ
ಏತಂಜಿ ಪ್ರೀತಿರ್ಲೆಪ್ಪಿ
ಅಂಚ ತವು ಈರ್ ಬಂತಾರೆ ದೇಪಲ ಎಂಕೇರ್ಲಿರಿ.
ಏ ಈರ ಹೇಗೆ ಸರಿ ಆಲೋಚನೆ ಅಲ್ತಾರ ಆಯೇ ಆತ ಕೊಂಡಟಾಡ ಪಾತೇರಿ ಕೂಡ್ಲೆ ಆಯ್ ದಾಲ ಸರಿಯನ್ನ ಎಣ್ಣೆಂಜೊಡ್ಚಿ ಆಯ್ ಕಲ್ತನೆಕ್ ಕಣ್ಣು ಕೈ ಕಾರಿಜಿ ಬೊಕ್ಕ ಆಯ್ ಪೊಪ್ಪ ವನ್ನಿದಾಯ್ ಎನ್ನ ನಾಯಿನ್ ಬಂಡೆ
ಎಂಚಿನ ವಿಷಯ ಆ ಅಂದ ಹಾ ದಯಬಣ್ಣೆ ಹಾ ಆಯ್ತಮ್ಮೆ
ಐಕ್ ಪೊಪ್ಪ ವನ್ನ ಹಾ ಬಂಡ ಆನ ಅವ್ವೇ ಈರ್ಲ ಅವ್ವೇ ಓ ದೇವರೇ ನೆಕ್ಕಲೆ ಇಂದು ಒಂಜತ್ತ ಇಂಚಿತ್ರ ನಲ್ಪತ್ತೈನೇ ನಡಲ್ಲ ಆ ನಾಯಿಲತ್ತಿ ಕಲಾವಿದರ್ ನಕಲು ಈ ನಮನ ಮಂಡ್ಯದ ಮೋಡ yakshagana ಗೆಲ್ಗೆ
ಮಲ್ಲ ನಾಯಿ ನಾಯಿಲೇನ ಹಾ ಚನ್
ಗುಲಿಗೆ
ಓ ಗುಳಿಗೆಗೆ
ಆ ಗುಲಿಗೆ ಅತ್ತೆ
ಐಟ್ ಎಣ್ಣವು ಎಣ್ಣವು ಗುಳಿಗೆ ಅಂದು
ಅಂದ
ಅವಾಯ್ ಕೆಲವು ಪ್ರಸಂಗಗಳ ಗುಲಿಗೆ ಬಾರಿ ಬಾರಿ ಕರ್ಣ ಸರ್ತೆ ಅಂಕ್ಲೊಂಜಿ ಪ್ರಸಂಗ ಗೊಬ್ಬ್ಯ ಗುಲಿಗ್ಗನವೇ
ಅಂದ
ಗುಳಿಗಣ
ಆಡೊಂಜಿ ಗುಳಿಗೆಗೆ ಲೆಪ್ಪೆರೆ ಬಂಗ ವೈದ್ಯನ ಮಾರ
ಏರೇನು ಆಯ್ ಸುರುಕು ಬರ್ಪುಜು ಎಂದೆ ಬೊಕ್ಕ ಬತ್ತಿ
ಅಲ್ಲ ಒಕ್ಕಡೆವರೇ
ಅಡೆ ಮೇಣ ಪುದಾರ್ ಗೊತ್ತುಂಡ ಇರೆಗ್ ಇಂದೇ ಪುಷ್ಪರಾಜ್ ಏನು
ದಾಯ್ತು
ಪುಷ್ಪರಾಜೆ ಗುಳಿಗೆ ಎನ್ನ ಗುಳಿಗೆ.
ಪುಷ್ಪ
ಖಾಲಿ ಪುಷ್ಪರಾಜೇನ
ಕಾ
ಗರ್ಗಲ್ ಪುಷ್ಪರಾಜಿ.
ಗರ್ಗಲ್
ಕರ್ಗಲ್
ಕರ್ಗಲ್
ಗರ್ಗಲ್ ಅತ್ತಿ ಗರ್ಗಲ್
ಆ ಗರ್ಗಲ್ಲ.
ಗರ್ಗಲ್ ಗರ್ಗಲ್
ಪುರಾಲ್ದಲ್ಪ ದುಂಬು ಬೊಳ್ಳೂರು ಬೆಳ್ಳೂರು ದಲ್ಪ.
ಗರ್ಗಲ್ ಪುಷ್ಪರಾಜೇಂದ್ರ ಎನ್ನ ಮೇಲದ ಕಲಾವಿದೆ.
ಆ ಅಂದ ಆ ಗುಳಿಗೆ ಬರ ಮಲ್ತೈತೆ ನಿಂಬೇನೆ ಅವಾಗ
ಬಕ್ಕ ಇಂಬೆ ಇಂಬೆ ಇಂಬೆನ್ ತಯಾರು ಮಾಡ್ತೇನೆ ಯಾನು.
ಹತ ಅವು ಅಂಚ ಪಪ್ಪ ಅನ್ಪುನೆ
ಬಕ್ಕ ಪಪ್ಪ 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 ಎಂಚಿನ ಪಪ್ಪಾಯಿ
ಮಲ್ಲಯಸ ಎನ್ನ ಮಲ್ಲಯಸ
ಬೊಕ ತಯಾರ್
ಮಲ್ಲ ವೇಷ ಇತ್ತೆ ವೇಷಗೂ ತಯಾರು ಗರ್ ಎನ್ನ ಗರೋಡಿ ತಯಾರಾಯ್ನೆ ಗುಳಿಗಾಗು.
ಆ ವೇಸಕ ತಯಾರು ಕುರ್ರ ಗರಡಿಲುಂಡಿರಿ.
ಛೇ ಎಂಚಿನೇ ಪಳಗುಣೆ ಕೊಂಜಿ ಪನ್ಪುಜೇರ.
ಆ ಆ ಅಂದ ಗುರುತ್ವ
ಹಾ ಎನ್ನ ಸನ್ಮಾನ ಪತ್
ಗುಳಿಗೆ ಎನ್ನ ಗುಳಿಗೆ ಬಾರಿ ಇಂದು ಮಕ್ಕಳು ನಾಟೋಡು ನಮ್ಮ ಮೇಲೋಡು
ಅತ
ಹಾ
ಎನ್ನ ಗುಳಿಗೆ ಅವು ಸಬೆಟ್ಟಿ ಪುಡಿಯರ್ ಪುಡಿಯರ್ ತನಗ ರಂಗತಲ ಒಣ್ಣಗ ತಾಲತ್ತಿ.
ಪಜೆಟ್
ಹಾ ಪಜೆ ಅವು ಪಜೆ ಮತ್ತ ಪೋತ ಪೋಯರು ನೆನ್ನ
ಪಜೆ ಪುರ ಪತೋಪಿ ಮುರನಿಯೊಂಜಿನ ಪಜೆ ಪತೋಣಗ ಆರ್ ತೋರದ ರಡ್ಡು ನೆರಿಯರು ಪಜೆ ಮುಟ್ಟಿಯನ್ನ ಕೈ ಕಡ್ಪೆ
ಮಾಡಲ್ ಅವ ಆರ್ನ ಪಜೆ ಅವು ಎಂತ ಜೊತೆ
ಬೊಕ ಆರ್ನ ಪಜೆಟ್ ಕೊನಡ ಬುಡುವೆರ
ಆರ್ ಜೆಪ್ಪುನ ಪಜೆನು ಕೊಣತ್ತು
ಅಂದು
ನಾವು ಡೀರ್ನ
ಆಂಡತೆ ಎನ್ನ ಗುರ್ತುಂಡ ಸ್ವಾಮಿ ಯಾನೆ ಸಂಕಪ್ಪ ಭಾಗವತೇರು ಬಂಡ ಯಾನೆ ಯಾನೆ
ಏರು ಓ ಈರೇನಾ? ಓ
ಬಾರಿ ಮಲ್ಲ ಭಾಗವತಿ ಇನಿಕೋಡೆಡು ಸಾಧಾರಣ ಒಂಜಿ ನಲ್ವತ್ತ ನಲ್ಪತ್ತೈದು ವರ್ಷ ತಿರುಗಾಟ ಅಂಡೇರ್ನ ಅಂದ ಬಾರಿ ಮಲ್ಲ ಮಲ್ಲ ಮೇಲೊಡಿತ್ತೆ ಬಾರಿ ಮಲ್ಲ ಮಲ್ಲ ಯಜ
ಅಂದ ಆ ಅಂದ ಛ ಹಾ ಹಾ ಮಲ್ಲ ಮೇಲಡ
ಹಾ
ಮಲ್ಲ ಮೇಲಡತ್ತಿ ಮಲ್ಲ
ಆ
ಮಲ್ಲ ಮೇಳ ಕಾಸರಗೋಡು
ಮಲ್ಲ ಯಜಮಾನ್ರ ನಕಲ ಮೇಲಾಡು ಬರುತ್ತೆ.
ಹಾ ಆ
ಪಳಗದು ಕಡೇಕ್ ಒಂಜಿ ಚೂರು ಎಂಕಲ ಬೊಕ್ಕೊಂಜಿ ಮೇಲದ ದನಿಕ್ಲೆಗಳ ಒಂಚೂರು ಮಚ್ಚ ಮಚ್ಚ ಅದು ಮಚ್ಚ ಮಚ್ಚ ಅದು
ಹಾ ಮೇಳಡ್ಲ ಮಚ ಮಚ ಆಪುಂಡತ ಆತ
ಮಚ್ಚ ಮಚ್ಚ ಮಾತಾಡ್ಲ ಉಂಟು. ಹಾ ಆಣತಿ ಮಚ್ಚ ಮಚ್ಚ ಅದು ಏನೊಂಜಿ ನಿಘಂಟು ಮಲ್ತೆ ನಾನು ಒಂದು ಓವುಲಾ ಬಂದು ನಮನೇ ಒಂಜಿ ಮೇಳ ಪಿದಾಡ್ಪಾವು.
ಆ ಆ ಅವು ಬಾರಿ ಎಡ್ಡೆ.
ಆ ಅಂಜಾದ ದೇವೇರ್ನ ಪುದರ ಆವಡತ್ತ ದೇವೇರ್ ಒಲ್ಪದ ಎಂಕಲ್ ನಲ್ಪನೆ ಬರೀಟು ಸೀಗೆ ಬಳ್ಳೆ ಅಂದುಂಡು.
ಹಾ ಅಂದಿ ಒಲ್ಪದವು ಸೀ
ಹೀಗೆ ಬಲ್ಲೆ yakshagana ಮಂಡಳಿ ಎಂಕಲ್ನ ಮೇಳ
ಹ್ಮ್ ಅವಳ ಸೀಗೆ ಬಳ್ಳೆ ಮಧ್ಯ ಕಳ ಅವರಿಂದ ಬಳ್ಳೆ ಅವು ಅಲ್ಪ ಒಂಚೂರು ಬಲ್ಲೇನೆ.
ಹಾ ಬಲ್ಲೆ ಆ ಹಾ
ಆ ಮಧ್ಯ ಕಲಾವರಿಂದ ಅವು ಪಂಡ
ಹಾ
ಮಧ್ಯ ಗಂಗಾಸರ ಮಧ್ಯ ಅತ್ತಿ ಅವು ಬಿಡ್ತೇರ ರೀತೆ ಅವು ಬಿಡ್ತೇರಿ
ಅವು ಅತ್ತೆ
ಅಪ್ಪ ದುಂಬಿತ
ಅಪಣ ದುಂಬು ಈ ಎಂಚಿನ ಪ್ರಚಾರ ಮಲ್ಪುಣ್ಣೆ ನಾಯಿ
ಆವಪ್ಪ
ಆಡತಿ ಅವು ಮಧ್ಯ ಕಲಾವೃಂದ ದಾಯಿ ಬಾಲ ಕಲಾವೃಂದ ಬೈದನು ವೃದ್ಧ ಕಲಾವೃಂದ ಬೈದನು ಮಧ್ಯದ ಕಲನ ಬತ್ತೀಜ ಬೈ ಅಂಚ ಮಧ್ಯ ಕಲಾವೃಂದ ಬೆನ್ಪುನ ಪೊರ್ತು ನಲ್ಪತ್ತೈದು ಜನ ಉಳ್ಳೇರು ಕಲಾವಿದರು ನಮ್ಮೊಟ್ಟು.
ದೈ ಹಾ ಉಂಡು ಆ ಅವನಿ ಬೆನ್ಪುನ ಪೊರ್ತು ನಾನು ಓ ದೇವೆರೆ
ಆ ಒಟ್ಟಿಗೆ ಪೂರಾ ಬೇಲೆ ದಕ್ಕಲು ಅಕ್ಕಲು ಮಕ್ಕಳು ಪೂರ ಸೇರ್ದು ಒಟ್ಟಿಗೆ ಒಂಜಿ ಐವತ್ತ ಮೂರು ಜನ ಆಪುಂಡು.
ಆ ಆ
ದನಿಕುಲೆ ಆಕಳು ಮಾತ ಮಾತ ಪನ್ಪ ಇರಂಚ ಮಾತಿರಲ್ಲ ಪನೊಡ್ಚವೆ ಏನನ್ ಮಾತ ಅಂಬಿ ಎಡ್ಡೇಸ ಮಲ್ಪು ಇಂಬಿ ಅಂಚ ಇಂಚ ಅಂತ ಪನೊಚ್ಚಿ ಆಕಳು ಮಾತ ಪಿರೋಡ್ದು ಬಾರಿ ಪನ್ಪೇರು ಇಂಕ ಅವು ಗೊತ್ತಾಪುಂಡು ಮಾತ ಎದುರುಡು ಬಾತೇರು ಜೇರಿಲ್ಲ ಅತ ಧೈರ್ಯ ಆಗ್ಲೇಗಿ ಪಿರೋಡ್ದು ಪನ್ಪೇರಿಗೆ ಅಯ್ಯ ದನಿನ ಒಟ್ಟಿಗೆ ಪುನತ ದನಿಕ್ ಬಾರಿ ಎಡ್ಡೆ ಆಡ ಐಕ ಗೆಡ್ಡೆ ಡೇಸ ಕೊರ್ಪುನು ಆಗ ಸಂಬಳ ಹೆಚ್ಚು ಇಂಚ ಮಾತ ಪನ್ಪೇರು ಐನೂರು ಮಾತಾಡಲ್ಲ ಪನಂ ಪೋಚಿ.
ಓ ಹಾ ದಾನೆ ಎಂಜಿನ ಆ ಆ ಆ ಹ್ಮ್ ಪನ್ಪುಣತ್ ನಾ ಕೆಲವು ಎಂಚಿನ ಪುಣು ಗೊತ್ತುಂಡ ನಿಷ್ಠೂರಾಯನ ಸತ್ಯನಾರಾಯಣ ಪನೋಡು ಏರಡ ಪ್ರತಿಭೆ ಉಂಡ ಐನು ಪನೋಡು ಪನೋಡ ಐನ ವಿಷಯ ಗೊತ್ತಾಯ್ತಾ?
ಹ್ಮ್ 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 ಅಂತೆ ಹ್ಮ್ ಅಂದ್ರೆ ಅಕ್ಲು ನಂಜೆ ಪುಂಡು
ನಂಗೆ ಆಪಣಕುಲು ದಾನೆ ಅಲ್ಪುಣ ಪಣ
ಹ್ಮ್
ಪೊಕ್ಕಡೆ ಪನ್ಪುಜೆರ್ ಮಾರೆ ಇಂಬಿ ಇತ್ತಿನಕ್ಲ ಎದುರು ಪೂರ ಅಮ್ಮೆ ಅಮ್ಮೆ ಲೇತುನ ಆಪುನ ಪೊಪ್ಪ ಪೊಪ್ಪ ಅನ್ಪೆ ದುಂಬಿ.
ನಂಗೆ ಅಲ್ಲ ಪನ್ಪುಣ ದಾಯಲ್ಲಿ ಇತ್ತ ಗೊತ್ತಾಂಡ ಮಾತಾಡ್ನ ಎದುರು ಏನಾನು ಪೊಪ್ಪ ಪೊಪ್ಪ ಪನ್ಪತ್ತ ಹಾ ಅಂಬಿ ಅಂಬಿ ಜನಕ್ಕೆ ಪುಟ್ಟುದು ಪೋಡು ನಂಚ ಪೇರು ಮಾರೆ.
ದೈ ಅಂದು ಐ ಐಕ ಅಮಲ್ಲೆ ಬನ್ಪುಡೆ ದಾಲ ಅನ್ಪಿ
ಹಾ ಪನ್ಪಣ ದಾಲ ಅನ್ಪೇಡ ಬೊಕ್ಕ ಪೊಕ್ಕಡಿ ಜನ ಎಂಕ ಅಪವಾದ ಮಾರೆ ಸರಿಯಾಡು ಅವು ನನ್ನ ಪೊಪ್ಪ ಅಂದ ಲೆತ್ತಂಡ ಜಾಗೃತ.
ಆವು ಆವು ಪಾಪ.
ಹಾ ಛೇ!
ಅವ ಕುಡ ಅಂಚಿನ
ಪೊಪ್ಪನ ಬುಡಿಯ
ಹ್ಮ್
ಆಡತಿ ಅಂಚ ಒಂಜಿ ಒಟ್ಟಿಗೆ ಒಂಜಿ ಐವತ್ತ ಮೂಜಿ ಜನ ಉಳ್ಳೇರು ಬೇಲೆ ದಾಕುಲು ಪೂರ ಸೇರ್ದು ಎಂಕಲ್ನ ಮೇಳ ಮೂಜಿ ಗಾಡಿ ಉಂಡು.
ಅಂದು ಆವಡಪ್ಪ. ಆ ಆ ಮೇಲಡ
ಆ
ಹ್ಮ್ ಮೂಜು ಗಾಡಿ
ಮೂಜಿಗಾಡಿ ಮೂಜಿಗಾಡಿ
ಮೂಜಿ ಗಾ ಪೋರೆ
ಒಂಜಿ ಜರ ಕಲೈತೇರಿ ಪೋಯರೆ.
ಅಂದ
ಬೊಕ
ಆ ಒಂಜಿ ಬಾಕಿದ ಮತ ಕೊನೆಯರೆ ಜೌಲಿ ಅಂಕಲ್ನ ಕಂಬ ಮತ ಕೊನೆಯರೆ
ಛ ಅಂದಪ್ಪ ಅಂದು
ಕೊನಾರೆ ಬೊಕೊಂಜಿ ಕುರ್ಚಿ ಕೊನಾರ ಮಾತ್ರ.
ಬಾ ಕುರ್ಚಿ ಕೊನೆಯರೆತ್ತ ಪೊಕ್ಕಡೆ ಅನ್ಮನೆ ರಡ್ಡೆಟು ಅವು ರಡ್ಡಿಲ ಸಮಾಜ ಒಲ್ಲ ಬಾಕಿ ಅಂಡ ರಡ್ಡೆ ನೋಯ್ ತುಂಬೋಯರೆ ಒಂಜಿ ಬಾರಿ
ಆತೆ. ಸತ್ಯವಾದ
ಅವಿನ ಪೂರ ಪಣಿಯಾರ ಹೆಜ್ಜೆ ಮಾರ ನಮ್ಮ ಏಸಿಗೆ ನಮ್ಮನೆ ಪಂಡೊನ್ನಲ್ಲ ಒಂಜಿ ನಾಲ್ಕು ಜನ
ಜಾ ಎಂಕಲ್ಡ ಮೂಚಿ ಗಾಡಿ ಉಂಡು ಮೂಜಿ
ಮೂಜಿ ಗಾಡಿ ಉಂಡು.
ಮೂಜಿ ಗಾಡಿ
ಹಾ
ಮೂಜಿ ಗಾಡಿ ಹಾ
ಆ ಎಂಕಲ್ಡ ಕುಡಾನ್ ಪೇರ್ ದಾಲದ್ದಿ ನಷ್ಟಡುಂಡು ಮೇಳ ಅಂದು
ನಷ್ಟೋಡೊಂದು ಪಂಡ ಅಂಬೆರೆ ಕಲೆಕ್ ವಿಲೇಜ್.
ಆತ ಹಾ
ಹಾ
ಈ ಸೇ ಗೊತ್ತುಂಡಿ ಬ್ಯಾಗತ್ತಾರೆ ಮೂಜಿ ಗಾಡಿ ನನ್ನ ಕೆಲವೊಂದು ಪೇರು ಮೂಜು ಗಾಡಿ ಉಂಡೋ ದೊಡ್ಡ ಸಂಪಾದನೆ ಉಂಡು ಐನು ಗಾಡಿ ಇತ್ತು ರಡ್ಡೆನ್ ಮಾರ್ದೀರು ಮೇಲೋಗ್ಬೋಡದು I
ಓ ಹಾ ಅಂದ ಸುರುವನ ಗೈಡಿತ್ತು
ಐನಿತ್ತು
ಮೂಜಿ ಗಾಡಿಲ ದಯೆ ಕರ್ಮ ಐಟು ಒಂಜಿ ಗಾಡಿ ಬೇರೆ ನೋಯ್ ಪುಣ್ಯ ಇದ್ದಿ
ದಾಯಿ
ಈರು ಐನು ಮನ್ಪರು ಮುರಣಿ ಒಂಜಿ ಬರಿತ ಮಾರಿಯೆ
ಮಾರ್ನೆ
ಹಾ ಒಂಜಿ ಬುಡನೆ ಹೆಜ್ಜೆ
ಒಂಜಿ ಬರಿತ ಮಾರಿಯೆ
ಆ ಎಡತ್ತ ಬುಡತ್ತಜ್ಜಿ ಮಾತ ರಂಗಸ್ಥಳಕ್ಕಿ
ಅರ್ಧ ರಂಗಸ್ಥಳನ
ಜಾಗೆ ಮಾರಿಯೆ ಅಂದು
ಜಾಗೇನಾ ಏ
ತೋಟದ ಬರಿ
ಬೊಕಂಚಿನಿ ಮೇಳ ನಷ್ಟಡುಂಡು ಓಡೆಗ್.
ಅಂದಪ್ಪ
ತೋಟದ ಬರಿ ಒಂಜಿ ಪುಟ ಎಡತ್ತ ಬುಡತ್ತ ಮಾರಿ
ಆ ಎಡತ್ತ ಬಿಡತ್ತ ಪೂರ ಮಾರಿ ನನ್ನೆತ್ತ ಒಂಚೂರು ಬಲತ್ತ ಬಿಡೆಟುಂಡು ತೋಜೋಡು ಆತ ಅಂಬ್ಯ
ಹೋಡು ಬಲ
ಈ ರೆಂಡ ಗಂಡೆ ಹೆಂಗ್ ಗೊತ್ತುಂಡ ಇರ್ನ ಬುದಾರ್ರತೆ ಜಾಗ ಪುಣ್ಯ ಎಂದದಾಯ್ತು
ಈ ಮೇಟ ಅದು ಎನ್ ಎನ್ನ ಎನ್ನ ಒಟ್ಟಿಗೆ ಇಪ್ಪುಣ ಎತ್ತ ಮಾರ ಐಕ ಕೇಣ್ಣಿ.
ಹ್ಮ್
ಹಾ ಆತ ಬರಿದುಂಡು ಆಂಡತ್ತೆ ದಾಯೆಂದಿಗೇನು ಬರ ಮೇಳ ನಷ್ಟ ನಷ್ಟದಾಲ ಜಿತ್ತ ಕಲೆಕ್ ಕಲಾವಿದರಿಗೆ ಪೂರ ಎಡ್ಡೆ ಒಂಜಿ ಒಂದು ಬೈದನು ಮಾನಾದಿಗೆ ಬೈದನು ಆಂಡ ಎಂಕಲೆನ ಉಳಾಯಿ ಸ್ಪರ್ಧಾತ್ಮಕ ಮನೋಭಾವ ಮೇಳದೊಲೆ ಆಯ್ತು ಮೇಳೊಲೆಗೆ ಮೇಳೊಲೆಗೆ
ಹಾ ದಾಯಿ ಅಂದಪ್ಪ. ಹಾ ಹಾ ಮೇಳದೊಲೆಯ ಆ ಹಾ ಹಾ
ಮೇಳ ಮೇಳ
ಇತ್ತ ಎಂಕುಲು ಒಂಜಿ ಕೋಟಿ ಬೋದು ಎಂಕುಲು ಮುಪ್ಪತ್ತೈನಕ್ಕೆ ಒಂಜಿ ಆಟ ಮಲ್ಪ ಅನ್ನುವಂಡ ಬೊಕ್ಕರಿ ಮತ್ತು ಪದ್ನೈನಕ್ಕೆ ಮಲ್ಪ ಅಂತ
ಹಾ ಛ ಆತಲ ಸ್ಪರ್ಧೆ ಅಂದಪ್ಪ
ಆಂಡ ಎಂಕ್ಲೇಗ ಕಾರ್ಯಕ್ರಮನೇ ಸ್ಪರ್ಧೆ ಸ್ಪರ್ಧೆ ಎಡ್ಡೆ ಅಂದೇ
ಸ್ಪರ್ಧೆತೆ ಆಲೈನೆ ಮಾತಾ ಜನ
ಆತ
ಏರಿಯಾ ಸ್ಪರ್ಧೆ.
ಬರ್ ಅವೇ ಸ್ಪರ್ಧೆ ಆಲೈನೆ ಒರಿ ಒರಿ ಅಕಲೇ ಕಮ್ಮಿ ಜನಕುಲು ಪುಣೆ ಬಕ್ಕ ಮುನ್ನೂದೆತ್ತ ಮಾತ
ಹಾ ಹಾ ಅಂದು ಇಂದೇ ಎಂಕಲ್ನೆಟ್ಟು ಒರಿಯೊರಿಯಾಗ ಸಂಬಳ ಐನು ಮುಟ್ಟ
ಅಂದಪ್ಪ
ಹಾ
ಐನು ಮುಟ್ಟ.
ಮಲ್ಲ ಪೆಟ್ಟಿಗೆದ
ಹಾ
ஒரு ಪೂಜಾರಾರು
ಹಾ
ಅವು ಎಂಕಲ್ನ ಎಂಗ ಬರೆದಿತ್ತನೆ ಇರ್ನೆಟ್ಲುಂಡು ಎಂಕಲ್ನ ಬಟ್ಟಾಡಿ ಪುಸ್ತಕలుಂಡು ಇರ್ ಬಾಕಿ ತಿಂಡ ಏರ್ಬೇಕೆ ಎಂಕ್ಲ
ಅಕ್ಲೆಗೆ ಬರೆದೀತಿಜ ಎಂದ ನೆಟ್ ನೆಟ್
ಐದು ಕಾಲ.
ಅಂದು
ನಿಕಲು ನಿಕಲು ಪನ್ಪರಣ್ಣ ಏತ ಬಂಗ ಉಂಡು ಗೊತ್ತುಂಡೆ ಮೇಲ ನಡಪವರ ಬರ್ತಿ ಕೊರ್ಪುಜೇರಿ ಎಂಕಲು ವೀಲ್ಯ ಅಂದ ನಿಗಂಟು ಮಲ್ಪುನ ಕಾಂಡ ಅನಗ ಒವ್ವಾಲ ಒಂಜಿ ಕರತೆ ನಾರ್ದು ವೀಲ್ಯ ಕಮ್ಮಿ ಐನು ಪತ್ತು ಕರ್ತದು ಕೊರ್ಪು
ಹಾ ಆತ ಆತ. ಹಾ ಹಾ ಆತ ಅಂದವು.
ಬರ್ತಿ ಕೊರ್ಪು ಜೇರು ಓಡೆ ಬರ್ತಿ ಕೊರ್ಪುನೆ ಬೇರೆ ಮರಿಯಲೋಡಿ ಮುಕ್ಕಾಲ ಸಿದ್ಧ ತಂದು ಕಾಣಿ ಬರ್ತಿ ಕೊರಿಯರ್ ಮರಲ
ಹಾ ಮುಖ ಬಾಕಿದೇನು ಕಾಂಡ ಕಣದು
ಬಾಕಿದೇನು ಕಾಂಡೆ ನಾಲ್ಕು ಅಂತ ಅವಳ ಎಂಕಲ್ನ ಜನ ನೆಲ್ಲೇರಿ ಎಂಕಲ್ನ ಬೇರೆ ಮೇಲೊಂದು ಮತ್ತೆ ತೂವನ್ನಾರ ಆರ್ಡ ಬರ್ತದೆ ಒಂತ ಕೊರ್ತು ಹೋಗ್ನು ಆರಿಂದ ಏನು ಬರ್ತದೆ ಯಾನೇರಿಯ ಕೊರ್ಪುನು ಯಾನೇರಿಯ ಕೊರ್ಪುನು ಆರ್ಯ ಕಿಸೆ ಕೊಟ್ಟು ಆರು ಸೀದೆ ಹೋಗ್ನು ಎಂಕ್ಲೊಕ ಕಾತು ಕಾತು ಬುಕ್ಕ ಮೇರ್ನ ದನಿಕುಲ್ನ ಮಲ್ಲೊಂಜಿದ್ದು ಯಾ ಪನ್ಪು ದನಿಕುಲೆ ಯಾನೆ ಮುಕ್ಕುಲ್ಡ ಮಾತ್ರ ಏರ್ಡಲ ಪನ್ಪು ಯಾನೆ ಸಾಧಾರಣ
ಏರಗಿಂದು ಪತ್ತದು ಎಂಚ.
ಅತ್ತ ನನ್ನ ಏರಡ ಪನಿಯರ ಬಾಕಿ ಏರಡ ಮಾರ ಇಡೀ ಕುಡ್ಲಡಿಯನ್ನ ಪೂರ ನಾದಾದ ನನ್ನ ಏರಡ ನಾದ
ಮಾತಾಡಲ ಪಂಡದ
ಹಾ
ದನಿಕುಲು ಎಂಕಲ್ನ ಏಸ ಬೊಲ್ಪುಗೆನ್ನೊಂಜಿ ಏಸ ಉಂಡು ಒಂಜಿ ಪ್ರಸಂಗೋಡು ಅವು ಸಾಧಾರಣ ಒಂಜಿ ಐನು ಐನು ಕರಿ ಉಂಡು ಆ ತೋರ್
ಆ ಹ್ಮ್
ಐನರೆ
ಆ ಆತ್ ಐನು ಮುಕ್ಕಾಲು ಆ ಆ ತೋರ್ತು ಬೇರೆ ಆತ್ ಬರ್ತಿ ಎಣ್ಣೆ ಏಸ ಪೊಗ್ಗುನಗ ಪೇರಲ್ಪ ರಂಗತಲದಲ್ಪ ಕುಲೊಂದು ಆತ್ ಬರ್ತು ಆಕಲೆ ಈಳೆ ಕೊರ್ಪೇರತಿ ಈಳೆ ಕೊರಿಬೆಟ್ಟಿಗೆ ಬೇರೆ ಓಡೆ ಪೋಯರಿಂದ ಇದ್ದಿ ಬುಕ್ಕ ಬೊಲ್ಪು ಹೊತ್ತು ನಾಡು ಓ ಒಳ್ಳದ್ದಿ ಐನು ಮುಟ್ಟ ಬೇರೆ ಕುಳ್ಳುನರಿಗೆ ಬುಕ್ಕೊಂಜಿ ಅರ್ಧ ಅಂತೆ ಒಂತೆ ಹೊರ್ತು ಕಾತದು ಕಲಾವಿದರು ಬಣ್ಣದೆತ್ತು ಪೋನ ಆಕಲೇನು ಕೊರ್ಪು ನೀನು ಕೊರ್ದು ಬೋದು ಜಪ್ಪೇರ ಪೂಜ ಹೊರಗಿದ್ದಾರೆ ಮೇರೆನು ಪುರೆಲ್ತು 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 ఒక ಏಳರನಕ ಸಾಹಿತ್ಯ ವಾಡಿ ಜನ ಅಕಲು ಮಾತು ಒಪ್ಪಿ
ಆಟ ಮುಗಿಪುನೆ ತೋರ್ತದೆ ಐನು ಮುಕ್ಕಾಲಿಗೆ ಆಟ ಮುಗಿ. ಹಾ ಆ ಅಂದು ಆ ವ್ಯಾಪ್ತಿ ಪ್ರದೇಶದ ಹೊರಗೆ ದಾನೆ ಆಂದು ಆಂದು ಆಂದು
ಈರ್ ಕೊಂಡ ನಂಬ
ಬಂಜನೆ ಅಪ್ಪುಂಡೆ ಗುರುಕುಲೆ
ಸಾಪದಿರಡು
ಏರಾಗ್ಯ ಬಂಜಿ ಬೇಡ ಅಪ್ಪನ ಬಂಜಿ ಬೇಡ ದುಃಖ ಉಳ ಹಿಡ್ದು ದುಗುಡ
ಚೆಕ್
ಹಾ
ಈರ್ ಪಂಡ ನಂಬ ಇರ್ಬೇರೆ ಏಪ ಏತ್ ಓದೆಗೆ ಮಾರ ಎಂಚಿನ ಪರದೆ ತೆರ್ಪುಣ್ಣ
ದಾನಡಿ ಇಡೀ ದೆಪ್ಪು ಮಾರಾಯ ಮಿತ್ತು ಬಿಟ್ಟ ಪಾಕಡೆ ದೈ.
ಬರ್ಚಿಂದೆ ಗುರುಕುಲೆ ಈ ಅಪ್ಪಗಪ್ಪ ಕುಳ್ಳರು ನಿನ್ ಚೆಂಚನೆ ಮಲ್ತು ಬುಡ್ಕ ಒಂಜಿ ಸಮಸ್ಯೆ
ಎಷ್ಟು ಹೆಚ್ಚಿನ ಯಾವ
ಕುಳ್ಳುನಾಗ ಮಣ್ಣಾಪುಂಡು
ಅಂಚ ಆಪುಜವು ಅಂಚ ಅಂತ ಐಕೊಂದು ದೇಕಿಜ್ಜಿ
ಹಾ ಹಾ
ಮಂಗಲಾನಗ ಯಾನ್ ತರೆಗಂತ ವಾಡನ್ನು ಪೋತನ ದಿನ ಏತುಂಡು ಗೊತ್ತುಂಡ ದಾನೆ ಬಂಡ ಇಜ್ಜಿ ಏರೆಗೆ ಕೊರ್ಪುಣ ಕೊರಿಯರ್ ಇಜ್ಜಿಂಡ ಇಂದೆ ಒರಿ ಕಲಾವಿದ ಇಜ್ಜೆ ಅಂಡ ಕೊರ್ಪುಜೇರಿ ಇಲ್ಲ ಗೊತ್ತುಂಡೆ ಮೊಕ್ಕಲೆಗೆ ಅವಾರ್ತಾಪುಣ ಮೊಕ್ಕಲೆಗೆ ನಿಗಂಟಾಯಿ ನಾನು ಬರ್ತಿ ಕೊರ್ಪುಜ ಯಾನ್ ಬರ್ಪುಜಿಂದು ಪೊರ್ತುಗಾಲಗ ಏರೆಗೆ ಆಂಡ್ಲ ಒಂಜಿ ನಾಲೈನು ಮೇಲದಕ್ಲೆ ಫೋನ್ ನಮ್ಮ
ಹೌದಾನೆ ಆತ ಕೊರಿಯರ್ ಇಚ್ಚಿ ಛ ಅಂದು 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 ಮುಗುಲು ದುಮ್ನ ಯಾನು ಬರ್ಪುಜಿ ಎಲ್ಲ
ಹಾ ಮೇಲದರಿ ಪೋಂಡು ಬುಕ್ಕದ ಪೋಂಡು ದಾದ ಅಕಲ್ನೇ ಸರ್ ಅಕಲಿ ಅಕಲಿಗೆ ಸಜ್ಜ ಅಲ್ಪ ಬೊಕ
ಫೋಂಡು ಪೋದಾಕ್ಲೆ ತಾರ ತೂಂಡು ಏ ಸಜ್ಜ ಅಕಲು ಅಕಲ್ನ ಪೊರ್ತಾ ತಂದೆ ಬರ್ಪೆರ ಆಂಡೆ ಎಂಕಲ್ನ ಅವಸ್ಥೆ ಇಂಚ ಏರಡ ಪನ್ಪುಣು ಪಂಡ್ರ ಗೊತ್ತುಂಡ ನಮ್ಮ ಮೇಲದ ಮರ್ಯಾದಿದ ಪ್ರಶ್ನೆ
ಅಂದು ಹ್ಮ್
ಅಂದಪ್ಪ
ಆಡತ್ತೆ ಒಂಜಿ ಕಾರ್ಯಕ್ರಮ ಇಜ್ಜಿ ಸ್ವಾಮಿ
ಹ್ಮ್
ಹಾ
ಕೋಡ್ ಇಂದೆ ರಡ್ಡ ದಿನ ಅಂಡು ರಡ್ಡ ದಿನದ ಇಂಚ ಆಟನ ಇಜ್ಜಿ
ಆತ ಹೌದಾನೆ
ಮಾತಕೇನೆ ನಿಕ್ಲಿಗೆ ಆಟದ್ದಿ ಆಂಡಲ ನಿಕ್ಲು ಬರೆದು ಬಾಡೋರು ನಾಳೆ ಕ್ಷೇತ್ರದಲ್ಲಿ ನಾಳೆ ಕ್ಷೇತ್ರ ಅವು ಇದಾಯ್ತು
ಪ್ರಚಾರ ಮಾರೆ ಅವು ನಮ್ಮ ಉಂತದು ನಾನು
ಕ್ಷೇತ್ರ ಅವ್ರೆ ಅಂಚಿ ಸಿದ್ದಾಪುರ.
ಕುಂದಾಪುರ ಸಿದ್ದಾಪುರ ಅಂತ ಆಯ್ ಬರ್ರೆಲ್ಲಿ ಆತದ ನಾನು.
ಹಾ ಸಿದ್ದಾಪುರ ಅವು ಸಿದ್ದಾಪುರಡೆ ಇತ್ತುಂಡು ಸಿದ್ಧ.
ಹಾ ಹಾ.
ಕುಂದಾಪುರೋಡು ಇತ್ತುಂಡು. ಅವು ಅಕ್ಕಲ್ನ ಮಲ್ಪಾವನ ಅಕ್ಕಲ್ನ ಕುಟುಂಬ ಏರೆಗ ಸೂತಿಗ ಬರ್ತಂಡು.
ಸುತಾಗ
ಅಂದ
ಹಾ
ಅವೆಂಕ್ಲೆಗ್ ಆಟದ್ದೆನ್ನ ಮಾತ ಸೂತಾಗ ಗಿರಜೆ
ಒಂದು ಮುರಣಿಲ್ಲ ಪದಿನೈದು ತಾರೀಕು ಒಂಜಿ
ಪದ್ನೈದು ತಾರೀಕು ಅವು ಎಂಕಲ್ನ ಇಲ್ಲ ಅಲ್ಲಿ ಸೂತಿಗ.
ಆತ.
ಇಜ್ಜಿ ಪೊಕ್ಕಡಿ ಆಟದ್ದೆನ್ನ ಸೂತಾಗ ಅಂದೆ ಅನ್ಪುನೇರ್ಲೆ.
ಅಂದ ಅಂಚ ಅನ್ಪುನ
ಅವು ಪನ್ನೇರ್ ಹೆಜ್ಜೆ ಮಾರ.
ಸಾಧಾರಣ ಮಾತ ಮೇಳದಾಕಲ್ಲ ಅಂಚನೆ
ಸೂತಕನೆ
ಈ ಪೊಕ್ಕಡೆ ಹೆಜ್ಜಣ್ಣೇನ್ ಪೂರ ಪಂಡದು ಮೂಲ ಕುಲ್ಲ ಲೆಕ್ಕ ಮಲ್ಪೊಡ್ಚು ಅಂದು ಆಯ್ ಬರ್ಪೇರು ಸೇನನ್ ಓಡ್ಲ ಪೋರ ಬುಡ್ಪುಜ ಪೊಕ್ಕಡಿ ಜನ ಆಂಡತ್ತಿ ಈ ನಮೂನೆದ ಸ್ಥಿತಿ.
ಎಂಚ ಮಾರೆ ಮೇಳಕ್ಕೆ ಬರ್ಲೆಕ್ಕ. ಹಾ ಹಾ
ಅಂಚಂದು ಕಲಾ ಕಲಾವಿದರಿಗೆ ಕೊರ್ಪುಣಕುಲು ಇಜ್ಜೇರ ಉಳ್ಳೇರು ಇಜ್ಜಂದ ದಾಲಜ್ಜಿ.
ಹಾ ಆತ ನಂದಪ್ಪ.
ಆಂಡ ನಮ್ಮ ನಮ್ಮ ಉಳ ಇದೆ ಬೊಕ್ಕ ಈ ಕೆಲವು ಕಲಾವಿದರ್ನಕಲ್ನ ಪನ್ಪುಣ ಬೇರೆ ಒರಿಯೊರಿ ಕೊರ್ಪುಣ ಬಾಧೆ ಮಿನಿ ತೂಂಡೊಂಡತ್ತಿ ಪಗೆನಾಯಕಲ ಮೇಳ ಮಲ್ಪುಣ ಸಾವಾಸ ಬೊಡ್ಚಿ ಇಂದೇ ಯಾ ನಾಯಿನೆರ್ದವರ ಮಲ್ತದೆ ಬೇತವಾ ಮಗೆಲ ಇಂದೇ ನನ್ನ ಒಯ್ತಕ್ಕದ ಬೋವೆ
ಹಾ ಅಂದಪ್ಪ. ಬೋರ್ಚಿ ಬೋರ್ಚಿ. ಹಾ ಬುಲಿಪ್ಪೆರಲ್ಲಿ ಹೌದು ಆತ
ಒಯ್ತಕ್ಕೆರೆ ಏರ್ ನಮ್ಮ ನಂದು ಒಯ್ತಕ್ಕುನೆ ಆಯ್ತ ಏತು ಆಟದ ಉಂಡು ಬೊಕ್ಕ ಅದು ದುಡ್ಡು ಬರ್ತು ಜರ
ಬೊಕ ಅಂದ
ಗೊತ್ತುಂಡಿ ಬೊಕ್ಕ ಎಂಕೊಂಜಿ ಧೈರ್ಯ ಎಂಚಿನ ಗೊತ್ತುಂಡಿ
ಇರು ಒಯ್ತದಕ್ಕೆರ್ನ
ಎಂಚ
ಎಂಕಲ ಇಲ್ಲಲ್ ಕುಲ್ಲ ರಾಪುಜಿ ಈ ಮೇಳದ ಭಾಗವತಿ ಅನ್ ಬೊಕ್ಕ ತೊಂಜಿ ನಾಲ್ಕು ಕಾರ್ಯಕ್ರಮ ಅನ್ಲ ಎಡ್ಡೆ ಪುನ ಎನ್ನ ಭಾಗವತಿಗೇಡು ಬೊಕ್ಕ ಆಂಡೆ
ಆಹಾ ಆ ಅಂದ ಭಾಗವತರು ಅಂದ ಆ
ಬೊಕ್ಕ ಎನ್ನ ಏಸೋಡು ಈರ್ಲಲ್ಲ ರಡ್ಡು ಜನ ಇತ್ತಿನ ಬೊಕ್ಕ ಏರುಲೇರು ನಮ್ಮ ಮೇಲುಡು ಬೊಕ್ಕ ಪುಷ್ಪರಾಜರ
ಆ ಬೋಲ್ಪುಟ್ಟಾಲ ಬೋಲ್ಪುಟ್ಟ ರಡ್ಡೆ ಜನ.
ಬೊಲ್ಪ ಮುಟ್ಟಚ್ಚಿ ಉಳ್ಳೇರು
ಸಂಕಪ್ಪೇರ್ಲೆ
ಆ
ನಲ್ಲ ನಲ್ಪತ್ತ ಮೂಜಿ ಜನ ಉಳ್ಳ ಬೇತೆ
ಹಾ ಈರಿ ಎಂಚ ಭಾಗವತಿ ಕಲ್ತನೆ ಎಂಚ?
ಗುರುಕುಲೆ
ಭಾಗವತಿಗೆ ಕಲ್ತನವಂಡ ಎನ್ನ ಗುರುಕುಲರಿತ್ತರು ಬಾರಿ ಮಲ್ಲ ಆರ ಅಲ್ಪ ಅಡ್ಡಿ ಆರ್ದ ಅಲ್ಪದಾರು ಬಾರಿ ಮಲ್ಲ ಗುರುಕುಲು ಆರ್ನ ಮೇಲೊಡು ಬೇಣಂತೆ ಎಂಕಪಗ ಮದ್ದಲೆ ಬೊಟ್ಟಾರ ಗೊತ್ತಿತ್ತು ಒಂದಂತೆ ಮಲ್ಲ ಅಂದತ್ತೆ ಒಂದಂತೆ ಬೊಟ್ಟಾರ ಗೊತ್ತಿತ್ತು ಯಾನು ಬೊಟ್ಟೋ ಒಂದಿತ್ತೆ ಪದ ಪನ್ಪುನಾರು ಬತ್ತೀಜೇರು ಚೌಕಿರತ್ತ ರಂಗತ್ತಲು ರಂಗತ್ತಲು ಎಡ ಕೊರ್ರಪುರ ಯಾವೇದನು ಆ ಬೊಟ್ಟೊಂದಿಪ್ಪುನಾಗ ಭಾಗ ಆತೇರು ಬತ್ತೀಜೇರು ಒಂಜಿ ದಿನ ಬತ್ತೀಜೇರು ಬಂದದ್ದು ದನಿಕ್ಕುಲು ಏನಡ ಕೇಂಡು ನಿಕ್ ಪದ ಬಂಡ್ರೆ ಬರ್ಪುಡ ಪದ ಪಣಿಯರೆ ಬರ್ಪುಜಿ ಮಗ ಮದ್ದಲೆ ಬೊಟ್ಟುವ ಮಾರ ಪದ ಬಂಡ್ರೆ ಬರ್ಪುಜ ಪನ ಪದ ಅಂದು ಯಾನ್ ಎಂಚಿನ ಪದ ಪನ್ಪುನ ಬೇರೆ ಗೊತ್ತಿಜ್ಜಿ ಆಂಡಲ ಸೈಯಾಡ್ ಬಂದದು ಇಲ್ಲಲ್ಲ ಅಮ್ಮೇರ್ ಭಜನೆ ಪಣ ಅಂತೇರಿ.
ಹಾ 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 ಓ ಒಂದಂತೆ. ಹಾ ಒತ್ತು ಅಂದಪ್ಪ. ಹಾ ಚೌಕಿಡ್ ಬಟ್ಟುನ ರಂಗಸ್ಥಳ ರಂಗಸ್ಥಳ. ಹಾ ಆ ಏ ಪಲ ಇಂಚ ಬೊಟ್ಟೊಂದಿತ್ತ. ಆ ಒಂಜಿ ದಿನ. ಆ ಆ ಆ ಹಾ ಆ ಹಾ ಸರಿ ಆತ ಅಂದು
ಅಮ್ಮ ನಿಮ್ಮ ಮನೆಗಳಲ್ಲಿ ಪಂಡೆ
ಆ ತುಕ ತುಕ ದುಂಪಾಡು
ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡೀರೇ ನಮ್ಮ ರಂಗನ ಕಂಡೀರೇ ಅಮ್ಮ ನಿಮ್ಮ ಅಮ್ಮ ನಿಮ್ಮ ಅಮ್ಮ ನಿನ್ನ ಅಮ್ಮ ನಿನ್ನ
ನಿನ್ನ ಅಮ್ಮೆ ಅಮ್ಮೆ ನಿನ್ನ ನಿನ್ನ
ಇಂಬೇಲಂಜಿ ಭಾಗವತೆ ಆಪುನ ಲಕ್ಷಣ ಉಂಡು.
ಭಜನೆನ್ ಪುರ ಆತ ಮನಸ್ಸಿಗೆ ದೆತ್ತೊಂಡ್ರ ಬಲ್ಲಿ ಮಾರೆ ಅಬ್ಬ ಹಾ
ಅತ್ತು ಈರ್ ಬಂತಾರೆ ಕಡೇಕ್ ಒಂಜಿ ಚರನ್ನ ನಿಕ್ಲ್ ಬನ್ನೋಡು ಒಟ್ಟು ಗುತ್ತನಾಕ್ಲು
ಒಟ್ಟಿಗಿತ್ತನಕ್ಲು ಪನ್ನಡೊಂದು ಬಂತೆ ನಿನ್ನ ಅಮ್ಮೆ ಎಂದು ಪಲ್ಲೆ ಎಂದು ಬಂತೇನೆ ಆಯ್ತಾ ನಿಕ್ಲು ಸಂಬಳ.
ಬಾಕಿ ಐನಕ್ಕೆ ಈ ನಮ್ಮನೆ ನೆರ್ಪುನ ಅಂದೆಂಕ್ ಎದುರು ದಾಲ ಮಲ್ಪರ ಪೂಜಾತ ಸಾಹಿತ್ಯ ಕೂಡ ಈ ಎನ್ನಡ ಯಾನ್ ದನಿ ಮಾರೆ
ಅಂದಪ್ಪ. ಆಯ ಇನ್ನು ಸಾಹಿತ್ಯ ಬರೋದಿಲ್ಲ.
ಅಂದವೇ ಆ ದನಿಕಲ್
ಒಂಚೂರು ಮರ್ಯಾದೆ ಕೊರಡು ಆಂಡತಿ ಪದ ಪಂಡೆ ಮಾರ್ರೆ ಮದ ಪದ ಪಾನಿಯರೆ ಫಿದಾರ್ದೆ ಯಾನ್ ಪದ ಪಣ್ಣೊಂದಂಡ ಮೃದಂಗ ಏರ್ಬಿಟ್ಟು ಮದ್ದಲೆಗೆ ಜನಜಿ ದನಿಕಲ್ಲ ಕೇಂಡೆ ದನಿಕಲ ಏನ್ ಪದ ಪಾಣೊಲಿ ಮದ್ದಲೆ ಏರ್ಬಿಟ್ನ ಪದ ಪಂಡ್ರೆ ತೀರ್ನು ಮೂಜಿ ಕಾಸ್ತೆ ಮದ್ದಲೆ ನಿನ್ನ ಅಮ್ಮೆ ಬೊಟ್ಟು ಏನ ಬೊಟ್ಟು
ಹಾ ಅಂದಪ್ಪ. ದನಿ ಕಡೆಗೆ ನೋಡಿತಾನೆ. ಸರಿಯಪ್ಪ ವಿಷಯ. ಒಂದು ಬೊಟೊಂದೇ ಬದ ಅಣ್ಣ.
ಬುಕ್ಕ ಖಾಲಿ ಆತೆ ಎಂಚಿನ ಅನ್ನೆ
ಒಡಸ್ವಾಮಿ ಒಂಜಿ ಒಂಜಿ ದಿನ ಅಲ್ಲ ತಾಜಿ ತಿಂಗೊಲಿ ಯಾನೆ ಅಮ್ಮ ನಿಮ್ಮ ಅಮ್ಮ ನಿಮ್ಮ
ಇಂಚೆನೆ.
ನಿಮ್ಮ
ಅಮ್ಮ ನಿಮ್ಮ
ಅಮ್ಮ ನಿಮ್ಮ ನಿಮ್ಮ ಅಮ್ಮ ಅಮ್ಮ ನಿಮ್ಮ ಅಮ್ಮ.
ಹಾ ಹಾ ಸುರುಬು
ಮೆಂಜಿ ಭಾಗತೆ ಅಪ್ಪನ ಲಕ್ಷಣ ಮೇಳಗ.
ಏ ಭಾಗವತಿಗೆ ಎಂಚಿನೇ ಅವು ಸ್ವರ ಮಲ್ಲ ಒಂದಾಲಜಿ ಕರ್ಕಶ ಎನ್ನ ಲೆಕ್ಕ ಮೃದು ಆಗ್ತಾವು ಅವು ಕರ್ಕಶ.
ಆತ. ಆತ. ಅಂದು.
ಗುರುಕುಲೆ ಈರ್ ಮಾತೆರ್ಡಲ ಪನ್ಪರ ತೆಂಕ್ ಮೇಲೋಡು ನಷ್ಟ ಮೇಲೋಡು ನಷ್ಟ ಅಂದ್ ಈರೆಗ್ ಮೇಲೋಡು ಮಾರಿಯರ ಪೂಜಾ ಬುಕ್ಕಲ ನಷ್ಟ ಆಪುಂಡು ದಂಡದ ಈರ್ ಮೇಳ ದಿಯೋನು
ಆ ಆ
ಆ
ಮೇಳ ದಿವಣ್ಣ ದಾಯಿ ನಮ್ಮ ಒಂಜಿ ದೇ ನಮ್ಮ ಊರ್ದ ನಮ್ಮ ತುಳುನಾಡುದ ಕಲೆ ಅಂದ ಪಂಡ ಓವು yakshagana ದಾಯೆ ಒಂಜಿ ರಾತ್ರೆಡ್ ನವರಸಕ್ಕುಲು ಬರ್ಪುಜ, ಒಂಜಿ ರಾತ್ರೆಡ್ ಪುರಾಣದ ಕತೆಕ್ಕುಲು ಬರ್ಪುಜ, ಒಂಜಿ ರಾತ್ರೆಡ್ ಐತಿಹಾಸಿಕ ಪುರುಷರು ಬರ್ಪುಜರ, ಒಂಜಿ ರಾತ್ರೆಡ್ ಗಾಯನ ವಾಚನ ಕುಣಿತ ಭಾವನೆ ಅಭಿವ್ಯಕ್ತಿ ಈತ ಪೂರ ಬರ್ಪಣಂಚಿತ್ತನ ಕಲೆ yakshagana ಅತ್ತ ಅತ್ತ
ದಯ ಹಾ ಹಾ yakshagana ಹಾ ದಾಯಿ ಬರ್ಪುಜ ಬರ್ಪುಜ ಬರ್ಪುಜ. ಹ್ಮ್ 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 ಆಟ ಮಾತ್ರ ಒಂಜಿ ರಾತ್ರಿ ಎಲ್ಪತ್ತೈದು ಸಾವಿರ ತಿಕ್ಕುಜ
ಹ? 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 ಹ?
ಎಲ್ಪತ್ತೈದು ಸಾವಿರ ತಿಕ್ಕಿನೆಟ್ಟಿ ಒರಿಯರಿ ಐನೆತ್ತ ಮೂಜರೆತ್ತ ಇಜ್ಜನ ಅಕಲ್ನ ತಿಗಲೆ ದೀವರ್ಚ ಅವು ಲೆಕ್ಕ ಇಜ್ಜ ದನಿಕ್ಕು ಒರಿಯುವನ ಒಲ್ಪಾರ್ದು ಮೂಜರೆನೆ.
ದನಿಕ್ಲ
ಹಾ ಯಾನಾಯ್ನೆಟ್ಟಿ ಈತ ಬಂಗಡು ಕೊಣೊಂದುಲ್ಲೆ ಬೊಕ
ಅಂದಪ್ಪ.
ದನಿಕ್ಲೆ ಇನ್ನಿತ್ತೆ ನಮ್ಮಂಜಿ ಸ್ಯಾಲ್ಪಗ ಇರಿ ನಮ್ಮ ಯಾಲ್ನ ಮುರಂಡು ಕಾಲ ನೆಲ್ಪನೆ ಆಟದ್ದಿ ಆಟದ್ದಿಂದ ನಮ್ಮ ಮನಿ ಪಂದು ಕುಳ್ಳುದು ಎಂಕ್ಲೆಗಳ ದಾಲಜ್ಜತೆ ಈರೆಗಾಂಡ ದಾಲ ತೋಟೋಡು ಚಿಲ್ಲರೆ ಬಜ್ಜೆ ಎಲ್ಲ ಉಂಟು ನಮ್ಮಡ ದಾಲಜ್ಜತೆ ಐಕ್ ನಮ್ಮ ಒಂಜಿ ಮಾತೈ ಭಜನ ಮಂದಿರದಡೆ ಮತ ಪೋದು ಮಲ್ಲ ಮಲ್ಲ ಜನ ಕುಳಿತೆನ್ನು ಚೂರು ಪಾತೆರ್ದು ಮಾತೆರ ಅಂಗಡಿ ದಕ್ಕಲ ಮತ್ತೆ ಒಂತೆಂತ ಒಟ್ಟೊಟ್ಟು ಮಲ್ತದು ಒಂಜೊಂಜಿ ಊರುಡು ಒಂಜೊಂಜಿ ಆಟ ಅನ್ಪುಗ.
ಆ ಎಂಚ? ಆ ಆ ಆ ಅಂದು ಹಾ ಆ ಆ ಹಾ
ಆ
ಅತ್ತು ಬಿ ಆಟ ಜನಲ್ಲ ಮಾರ್ಗದ ಮೇಲೆ ವಹಿಸೋದೇನು ಅತ್ತವು ಅಂಗಿ ತುನಾಗ.
ಹಾ ಇಜ್ಜಪ್ಪ
ಅತ್ತೆ ಅವಂಡೆಂಕ್ಲ ಆಟ ಮುಗಿದವರ ಇತ್ತೆ ಕಾಲಮಿತ್ಯ ತೆಚ್ಚ
ಆ
ಅಂದ ಕತ್ತಲೆ
ಆ
ಮಧ್ಯರಾತ್ರಿ ಪುನಗ ಗಾಡಿ ದಕ್ಕಲ ಅಡಿಕ್ವಾಡಿಯರಲ್ಲಿ ಐಕ್ ಇಂದು ಅಂಡ ಬೊಲ್ಪು ಬುರ್ನ ಜಿಗ್ಗ ತೋಜುಂಡು ಅಂಚ ಬರಿಯೋ
ಅಂಚ.
ಮಾರ್ಗಡು ಫೋನಾಗ ಮುರಾಣಿ ಒಂಜಿನ ಯಾನೆ ಕತ್ತಲೆ ಫೋನಾಗ ಮಾರ್ರೆ ಯಾನಲ್ಲ ಎನ್ನ ಅಮ್ಮೇರ್ ಮೀನು ಸೈದನಾರು ಕೂಡ ಬೈತಾರ ಮೀನು ಬೊಕ್ಕ ತೂನಾಗ ಇಂಬಿ ಇನ್ನೇನು ಮೆನ್ಕ ಒಂದು ಫೋನ್ ದುಲ್ಲೆ ಬೊಕ್ಕ ಗಾಡಿ ಉಂಟದು ಗಾಡಿ ಇಡ್ಲೆ ತಂದು
ಹಾ
ಗಾಡಿಲೆ ತೋರಿದೆ
ಪೋಯಿನು. ಹಾ ಎಂಚಿನೆ
ಗಾಡಿಗಿಲೆ ತಂಬೋಯ್ನಿ ಎಂದೆ.
ಗಾಡಿಡಲೆ ತೋಯಿನ.
ಅವೇ.
ಗಾಡಿಗಲೆ ತೋಯಿನತ್ತು.
ದನಿಕುಲೆ ನಮ್ಮ ಪೋಯ್.
ಹಾ? ಮರಳು ಬಾತಾರ ಗೊತ್ತಾನತ್ತ ಬಾಗಾತೆ ಮಾರ್ರೆ ನಂಜಿ.
ಯಾವ ಭಾಗತ್ತಾರೆ ಪೋಯ್ ನಮ್ಮ.
ಇರಿ ಎನ್ನ ಪದಕ್ಕೆ ಎಂದಾರ ಮೇರೆ.
ಒಂಜಿ ಬಂಡರು ನನೊಂಜಿ ಬಲ್ಲೆದು ಕೊಂಜಿ.
ಹಾ. ಮುರಣಿ ಎನ್ನ ಪುತ್ತೂರುಡೊಂಜಿ ಮುರಣಿ ಒಂಜಿ ಆಟೋಡು ಪಂತೆಂಬೆರೆ ಪದ.
ಅಂದ.
ಎಂಚಿನ ಪದ ಇರ್ ಕೇಂದೋಡು.
ಅಂದ. ಎಂಚವು?
ಒರಿಯಾಗ್ಲಕೇಂದು ಒರಿಯಾಗ್ಲಕೇಂದು
ಏ?
ಹೌದೇನೆ ಮರೆ?
ಸ್ವರಾಜ್ಯ ಎಂಚಿನ ಪದ ಪಂತೆಂದು ಗೊತ್ತಿಜ್ಜಿ ಸ್ವರಾಜ್ಯ ಅಂತ.
ಅವು ಪುತ್ತೂರು ಪೇಂಟೆಡ್ ಸ್ವರಾಜ್ಯನ್ನ ಉಲಾಯಿ ಸ್ವರ ಇತ್ತಂಡು.
ಅಂದು ಇಲ್ಲದಲ್ಲ.
ಛೇ, ಅವಳು ಉಲಾಯಿಡೊಂಜಿ ಆಟ ಇದೆ.
ಹಾ ಮುಕ್ಕುವೇಡಿ.
ಆ ಆ ಮುಕ್ಕುವೇಡು.
ಹಾ ಹಾ
ಆ.
ಆ
ಆಯ್ ಬಳ್ಳಿಯ ತೊಣ್ಣೆ ಸಾಲದ ಬಿರವು ಆಟ ತೇರು ಬತ್ತಿನ ಆಣಿ.
ಆ.
ಆ ಆನಿ ಸ್ವರ ಇತ್ತಂಡು.
ಆ ಆ ಆ ಇತ್ತಿಂದು.
ಆನಿ ಕೋರ್ತು ದತ್ತಿ ಇರಿ ಕೆನ್ನರ ಎನ್ನ ಪದ ಕೇಂದ್ರ.
ಕೋಡ್ತದೆ ಬೊಬ್ಬೆ. ಎಂಚ ದುಃಖ ಒಂಜಿ ದುಃಖ ಒಂಜಿ ಪ್ರಸಂಗದಂಜಿ.
ಮರತಂಡೆ ಮರತಂಡ ಒಯ್ತ ಪನ್ಪುನೆಂದ
ಈತ್ ಬರ್ತದ ಆಟ ಮುಗಿಪು.
ಅಂದು
ಇನ್ಯ
ಪದ್ಯ ಒಂಜಿ.
ಒಂಜಿ ಬದಕು ಈ ರೀತಿ ಹೊರ್ತು ಮಲ್ತಾರನ.
ಪದ್ಯ ಏನ ಅವೇ ಕೇನ್ನ ಪುತ್ತೂರ್ದ ಕೇಂದರ ಅಂದು.
ಇಜ್ಜಿ ತುಕ ಒಂಜಿ ಬರಡೊಂದು ಬರಡೊಂಜಿ.
ಹ? ಬರ್ಯಾರ ಪುತ್ತೂರುಡು ಬಂತನ ಪದ್ಯ ಮೂ ಇಡೆಗೆಂಚ ಬರ್ಪುಂಡು.
ಆ ಬರ್ಪುಜ.
ಈರ್ ಪುತ್ತೂರುಡು ಬತ್ತದ ಕೇಂದೋಡು ಅಯ್ಯೋ ಪುತ್ತೂರ್ದ ಪದನ ಮೂಲ ಪನಿಯಾರ ಅಪ್ಪನ ಅವ ಆ
ಹ್ಮ್.
ಗುರುಕ್ಲೆ ನಮ್ಮ ಪಗ ಒಟ್ಟು ಮಲ್ತೊಂಪೋಯ್ ಒಲ್ಪ ಆಟೋದಲ್ಪ
ಪ್ರಸಂಗದ
ಆ ಇಂಚಿನ.
ಪೋದು. ಆ
ಇಂದಮಾರೆ ಏರ್ಲ ತುಯ್ನಕುಲು ಬೇತೆ ಎನ್ಯುವೇರಿಯ ಈ ಅಂಚ ಕುಂಟು ದೇರ್ತೊಂದು ಬರೋಚಿ ಬಿರಾವು ಏನನ್ ಮೇಲದ ದನಿ ಮಾರ್ಯಾನ ಈ ಅಂಚ ಕುಂಟು ಬತ್ತಾತಂಡ ಅರ್ಥ ಬೇತಾಪುಂಡು.
ಆವು ಆವು ನಮ್ಮೈತೆ ಅಂದು ಈರರು ಮಣಿಪಂದಿಲ್ಲ ಪಪ್ಪ ಪೋಯ್ ನಮ್ಮ
ಏ ಪೊಪ್ಪ ಏರಿಯಾ.
ಪೋಯ್ ಪೋಯ್ ಅವು ಪೋಯ್.
ರಂಗ ರಂಗದ ರಂಗಸ್ಥಳಟು ಮೆನ್ಕುನ ತುಳುವೆರೆ ಆಣಕಲೆ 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 ಆಣಕಲೆ.